ಕನ್ನಡ, ತಮಿಳು ಸೇರಿ ಹಲವು ಪ್ರಾದೇಶಿಕ ಭಾಷೆಗಳು ಅಣ್ಣ ತಮ್ಮಂದಿರಿದ್ದಂತೆ. ಮತ್ತೊಂದು ಭಾಷೆಗೆ ತಂದೆ ತಾಯಿ ಆಗಲು ಸಾಧ್ಯವಿಲ್ಲ. ಯಾವುದೇ ಭಾಷೆಗಳು ಮತ್ತೊಂದು ಭಾಷೆಯಿಂದ ಹುಟ್ಟುವುದಿಲ್ಲ ಎಂದು ಶ್ರೀಶೈಲದ ಜಗದ್ಗುರು ಚನ್ನಸಿದ್ದರಾಮ ಪಂಡಿತಾರಾಧ್ಯ ಶ್ರೀಗಳು ತಿಳಿಸಿದರು.
ರಾಯಚೂರಿನಲ್ಲಿ ಇಂದು ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ನಟ ಕಮಲ ಹಾಸನ್ ಅವರು ತಮ್ಮ ಭಾಷಾಭಿಮಾನದಿಂದ ಹೇಳಿದ್ದಾರೆ. ಪ್ರಸ್ತುತ ಭಾಷೆ ವಿಜ್ಞಾನದ ಪ್ರಕಾರ ಮೂಲ ಭಾಷೆಗಳು ಎರಡು, ಇಂಡೋ ಆರ್ಯನ್ ಮತ್ತು ಇಂಡೋ ದ್ರಾವಿಡಿಯನ್ ಭಾಷೆಗಳು. ಇಂಡೋ ಆರ್ಯನ್ ಭಾಷೆಗೆ ಸಂಸ್ಕೃತಿ ಮೂಲ, ಹಿಂದಿ, ಮರಾಠಿ ಇತ್ಯಾದಿ ಭಾಷೆಗಳು ಅಂದ್ರೆ ಜನ್ಮ ತಾಳಿದ್ವು. ಇಂಡೋ ದ್ರಾವಿಡಿಯನ್ ಮೂಲ ಭಾಷೆಯಿಂದ ಕನ್ನಡ, ತೆಲುಗು, ತಮಿಳು ಹುಟ್ಟಿಕೊಂಡಿದೆ. ಆದರೆ ಒಂದು ಭಾಷೆಯಿಂದ ಮತ್ತೊಂದು ಭಾಷೆ ಹುಟ್ಟಿಕೊಂಡಿಲ್ಲ ಎಂದರು.
ಪ್ರತಿಯೊಂದು ರಾಜ್ಯದಲ್ಲಿ ಇರುವಂತಹ ಅವರವರ ಪ್ರಾದೇಶಿಕ ಭಾಷೆಯ ಬಗ್ಗೆ ಪ್ರತಿಯೊಬ್ಬರಿಗೂ ಅವರವರ ಭಾಷಾಭಿಮಾನ ಇದ್ದೇ ಇರ್ತದೆ. ಆ ಭಾಷಾಭಿಮಾನದಿಂದ ಹೇಳಿರುವಂಥ ಮಾತೇ ಹೊರತು ವಸ್ತುತಃ ಭಾಷಾ ವಿಜ್ಞಾನದ ಪ್ರಕಾರ ಮೂಲ ಭಾಷೆಗಳು ಎರಡು, ಒಂದು ಇಂಡೋ ಆರ್ಯನ್ ಭಾಷೆ ಮತ್ತು ಇಂಡೋ ದ್ರಾವಿಡಿಯನ್ ಭಾಷೆ ಅಂತ ಎರಡು ಭಾಷೆಗಳು. ಮೂಲತಃ ಇಂಡೋ ಆರ್ಯನ್ ಭಾಷೆ ಏನದ ಅಲ್ಲ, ಅದಕ್ಕೆ ಸಂಸ್ಕೃತ ಮೂಲ. ಆದರೆ ಹಿಂದಿ, ಮರಾಠಿ ಇತ್ಯಾದಿಗಳೆಲ್ಲ ಅದರಿಂದ ಜನ್ಮ ತಾಳಿರುವಂಥವುಗಳು. ಹಾಗೆಯೇ ಇಂಡೋ ದ್ರಾವಿಡಿಯನ್ ಭಾಷೆ ಅನ್ನೋದು ಇನ್ನೊಂದು ಮೂಲವಾಗಿರುವಂಥ ಭಾಷೆ. ಆ ಇಂಡೋ ದ್ರಾವಿಡಿಯನ್ ಭಾಷೆಯಿಂದಲೇ ಕನ್ನಡ, ತೆಲುಗು, ತಮಿಳು ಈ ಎಲ್ಲ ಭಾಷೆಗಳು ಹುಟ್ಕೊಂಡಿದ್ದಾವೆ ಹೊರತು ಒಂದರಿಂದ ಇನ್ನೊಂದು ಹುಟ್ಟಿರುವಂಥದ್ದಲ್ಲ. ತಮಿಳು, ತೆಲುಗು, ಕನ್ನಡ ಇವೆಲ್ಲ ಅಣ್ಣ ತಮ್ಮಂದಿರೇ ಹೊರತು ಯಾವ ಭಾಷೆನೂ ಯಾವ ಭಾಷೆಗೆ ತಾಯಿ ತಂದೆ ಆಗೋದಿಲ್ಲ. ಇದು ಭಾಷಾ ವಿಜ್ಞಾನ. ಇದನ್ನು ಪ್ರತಿಯೊಬ್ಬರು ಕೂಡ ಅರ್ಥ ಮಾಡ್ಕೋಬೇಕು ಅಂತ ಹೇಳಿ ಈ ಸಂದರ್ಭದಲ್ಲಿ ನಾವು ಹೇಳಲಿಕ್ಕೆ ಬಯಸ್ತೇವೆ.
ಕಲಬುರಗಿಯ ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ ಕಲ್ಯಾಣ ಕರ್ನಾಟಕ ಭಾಗದ ಪ್ರಸಿದ್ಧ ಆಸ್ಪತ್ರೆಗಳಲ್ಲಿ ಒಂದಾಗಿದೆ. ಡಾಕ್ಟರ್ ಫಾರೂಕ್ ಮಣ್ಣೂರು ಸಾರಥ್ಯದಲ್ಲಿ ಅತ್ಯಂತ ಅನುಭವಿ ವೈದ್ಯರಿಂದ ಉತ್ತಮ ಚಿಕಿತ್ಸೆ ನೀಡಲಾಗುತ್ತಿದೆ. ಮಣ್ಣೂರು ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಯಲ್ಲಿ ಸಿಗುವ ಚಿಕಿತ್ಸೆಗಳು: general surgery, laparoscopy surgery, neuro surgery, orthopedic surgery, plastic surgery, gastro surgery, onco surgery, gynecology surgery, general medicine, pediatric, neuro surgery, cardiology, Haematology, endocrinology, E N T ಮತ್ತು ophthal, general physician, gynaecology, paediatric, family medicine, urology, nephrology, radiology, dialysis, advance I C U ಮತ್ತು ಅಡ್ವಾನ್ಸ್ ಓಟಿ ಸೆಟಪ್, ಅತ್ಯಾಧುನಿಕ ಸೌಲಭ್ಯವುಳ್ಳ ಕ್ಯಾಸುಲ್ಟಿ, ದಿನದ ಇಪ್ಪತ್ನಾಲ್ಕು ಗಂಟೆ ಎಮರ್ಜೆನ್ಸಿ ಟ್ರಾಮಾ ಸೆಂಟರ್. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ: ಬಾರಾ ಹಿಲ್ಸ್ ಸರ್ಕಲ್, ರಿಂಗ್ ರಸ್ತೆ, ಕಲಬುರಗಿ. Phone number nine five three eight seven eight six one zero eight.